ನಾಮಫಲಕವನ್ನು ಕಿತ್ತು ಹಾಕಿರೋರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ದಲಿತ ಸಂಘಟನೆಗಳ ಒತ್ತಾಯ. ನಗರ ಪೊಲೀಸ್ ಠಾಣಾ ಮುಂಭಾಗ ಪ್ರತಿಭಟನೆ ನಡೆಸಿದ ದಲಿತ ಪರ ಸಂಘಟನೆಗಳು. E five ನ್ಯೂಸ್ಗೆ ಸ್ವಾಗತ. ನ್ಯಾಯಾಲಯದಲ್ಲಿ ಪಿಟಿಸಿಎಲ್ ಪ್ರಕರಣ ನಡೆಯುತ್ತಿರುವ ಬಗ್ಗೆ ನಾಮಫಲಕವನ್ನು ಅಳವಡಿಸಿದ್ದು, ನಾಮಫಲಕವನ್ನು ಕಿತ್ತು ಹಾಕಿರುವವರ ವಿರುದ್ಧ ಸೂಕ್ತ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ದಲಿತ ಪರ ಸಂಘಟನೆಗಳ ಮುಖಂಡರುಗಳು ನಗರ ಪೊಲೀಸ್ ಠಾಣಾ ಎದುರುಗಡೆ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಅವರಿಗೆ ಸಲ್ಲಿಸಿದರು. ಪ್ರತಿಭಟನೆ ವೇಳೆ ಮಾತನಾಡಿದ ದಲಿತ ಮುಖಂಡ ವಿಜಯ ನರಸಿಂಹ, ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಚಿಂತಾಮಣಿ ಗ್ರಾಮದ ಹಳೆ ಸರ್ವೆ ನಂಬರ್ ಮೂವತ್ತೊಂದು ಆಗಿದ್ದು, ಹೊಸ ಸರ್ವೆ ನಂಬರ್ ನೂರ ನಲವತ್ತಾರರ ಎರಡು ಎಕರೆ ಜಮೀನು ಮುನಿಕದಿರಪ್ಪ ಅವರಿಗೆ ಸರ್ಕಾರದಿಂದ ಮಂಜೂರಾಗಿದ್ದು, ಸದರಿ ಜಮೀನು ಈಗಾಗಲೇ ಪರಭಾರೆಯಾಗಿದ್ದು, ಜಮೀನು ಪರಭಾರೆಯಾಗಿರುವ ಬಗ್ಗೆ ಪಿಟಿಸಿಎಲ್ ಪ್ರಕರಣವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯ ಚಿಕ್ಕಬಳ್ಳಾಪುರದಲ್ಲಿ ಪ್ರಕರಣ ನಡೀತಾ ಇದ್ದು, ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದರಿ ಜಮೀನಿನಲ್ಲಿ ನಾಮಫಲಕವನ್ನು ನಾಟಿ ಮಾಡಲಾಗಿದ್ದು, ನಾಮಫಲಕವನ್ನು ರಾತ್ರಿ ಸಮಯದಲ್ಲಿ ಕೆಲ ವ್ಯಕ್ತಿಗಳು ಕಿತ್ತಾಕಿದ್ದು, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರು. ಪ್ರತಿಭಟನೆಯಲ್ಲಿ ಕವಾಲಿ ವೆಂಕಟರಮಣಪ್ಪ, ಮೂರ್ತಿ ವೆಂಕಟಪ್ಪ, ಆನಂದಪ್ಪ, ರವಿ, ಮಂಜು, ಎಂವಿ ರಾಮಪ್ಪ, ನರಸಿಂಹಪ್ಪ, ಸಂತೋಷ್ ಜನ, ಮುನೆಯ, ಆಂಜಿ, ಹರೀಶ್, ಕೃಷ್ಣ, ಪಿವಿ ರವಿ, ಪಿವಿ ನಾಗ, ಬಾಲು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
P T C L case ದಾಖಲು ಮಾಡ್ತಾರೆ ಎನ್ ಮುನ್ಶಾಮಪ್ಪ ಅನ್ನೋ ಅವ್ರ ಕುಟುಂಬದವರು. ಹಾಗಾಗಿ ಮೂಲ ಪರಿಪೂರ್ಣವಾದ ದಾಖಲೆಗಳಿಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಎ ಸಿ ಅವರು ವಜಾ ಮಾಡಿದ್ದಾರೆ, ಡಿ ಸಿ ಅವರು ವಜಾ ಮಾಡಿದ್ದಾರೆ, ಮತ್ತು ಹೈಕೋರ್ಟಲ್ಲಿ ವಜಾ ಆಗಿದೆ. ದಾಖಲೆಗಳ ಕೊರತೆಯಿಂದ ವಜಾ ಆಗಿದೆ ಹೊರತು ಅವರ ಫೇವರ್ ಆಗೆಲ್ಲೂ ಆದೇಶ ಆಗಿಲ್ಲ. ವಜಾ ಆಗಿರೋದನ್ನು ಯಾವ ಥರ ಅವ್ರು ಪರಿಗಣನೆಗೆ ತಗೋಬೇಕಿತ್ತು? ವಜಾ ಆಗಿದೆ ಅಂದರೆ ಮತ್ತೆ ಮೂಲ ದಾಖಲೆಗಳೆಲ್ಲ ಸರಿಪಡಿಸಿ ಮತ್ತೆ ಅವ್ರ ಕೇಸ್ ಹಾಕಿದ್ರೆ ಅದು ಉಳಿಯಲ್ಲ ಅಂತ ಅರಿವಿರಬೇಕಾಗಿತ್ತು. ಅರಿವಿಲ್ಲದೆ ಅವರು ಏನು ನಮ್ಮ ಸಮುದಾಯದ ಬಗ್ಗೆ ಮತ್ತು ಈ ಸಮಾಜದ ಶಾಂತಿಯನ್ನು ಕದರ್ತಕ್ಕಂಥ ಒಂದು ಷಡ್ಯಂತ್ರನ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಏನಿವಾಗ ಮತ್ತೆ ನಾವು ಅದನ್ನು Central Commissioner Schedule Caste and Schedule Tribe ಕಮಿಷನರ್ಗೆ ನಾವು ಮನವಿ ಮಾಡಿದಾಗ ಅವರು ಒಂದು ಲೆಟ್ರ್ ಬರೀತಾರೆ ಇಲ್ಲಿನ ಡಿ ಸಿ ಮತ್ತು ಎ ಸಿಗಳಿಗೆಲ್ಲ. ಅವರ ಆದೇಶದಂತೆ ಎಲ್ಲ ದಾಖಲೆಗಳು ಕೊಡ್ತಾರೆ. ಆ ದಾಖಲೆಗಳು ಇಲ್ಲಿದೆ. ಅದಾದ ಮೇಲೆ ಆ ಕ ಜಮೀನಿಗೆ ಸಂಬಂಧಪಟ್ಟಂಥ ಪೂರ್ತಿ ದಾಖಲೆಗಳನ್ನು ನಮ್ಗೆ ನೀಡಿರುತ್ತಾರೆ. ಅದರಂತೆ ನಾವು ಮತ್ತೆ ಎ ಸಿ ನ್ಯಾಯಾಲಯದಲ್ಲಿ, ಯಾಕಂದರೆ ಅದು ವಜಾ ಆಗಿರೋದ್ರಿಂದ ಮತ್ತೆ ಹೋಗೋಕ್ಕೆ ಅವಕಾಶ ಇರೋದ್ರಿಂದ ನಾವು ಮತ್ತೆ ಅದನ್ನು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ದಾಖಲು ಮಾಡಿದ್ದೀವಿ. ಎ ಸಿ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಏನು ಕೇಸ್ ನಂಬರ್ ಅರವತ್ತ್ನಾಲ್ಕು ಇದೇ ವರ್ಷ ಏಪ್ರಿಲಲ್ಲಿ ಹಾಕಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ಅವ್ರು ಗಮನಿಸ್ಕೊಂಡಿರ ಮತ್ತೆ ಇದು ಜಮೀನು ಹೋಗ್ಬಿಡುತ್ತೆ, ನಮ್ಗೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇಲ್ಲದೆ ಇರಲ್ಲ ಒಂದು ಷಡ್ಯಂತ್ರ ಮಾಡಿ ದಲಿತರು ರೋಲ್ ಕಾಲ್ ಅಂತ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಮತ್ತೊಂದೇನೆಂದರೆ ದಲಿತರ ತಾಳ್ಮೆನ ಏನು ಅವ್ರು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅವರು ಇವತ್ತು ನಾವು ಅಣ್ಣ ತಮ್ಮಂದಿರಂತೆ ಬಾಳ್ತಾ ಇದ್ದೀವಿ. ನಮ್ಮ ಒಂದು ತಾಳ್ಮೆನ ಏನು ಕೆದರಿದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಆಗಲಿ ಈ ನಗರ ಭಾಗದಲ್ಲಿ, ಇವ್ರನ್ನೆಲ್ಲ ಮಟ್ಟ ಆಗ್ಬೋದು ಅನ್ನೋ ಉದ್ದೇಶದಿಂದ ಅವ್ರನ್ನೇ ಆ ಥರ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ನಾವು ಅವಕಾಶ ಕೊಡಲ್ಲ. ಕಾನೂನು ಗೌರವ ಕೊಡ್ತಕ್ಕಂಥ ಜನರು ನಾವು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿ ನಾವು ಶಾಂತಿ ಕದರ್ತಕ್ಕಂಥ ಕೆಲಸ ಇದುವರೆಗೂ ಯಾವತ್ತೂ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ, ನಮ್ಮ ಮುಂದಿನ ಪೀಳಿಗೆನೂ ಮಾಡೋದಿಲ್ಲ ಅಂತ ಬೇಕಾದ್ರೆ ನಾವು ಹೇಳ್ತೀವಿ. ಹಾಗಾಗಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ ಏನು ನಾವು ಮನವಿ ಕೊಡ್ತೀವಿ, ಇದರ ಬಗ್ಗೆ ನೀವು ಒಂದು ದೂರನ್ನು ದಾಖಲಿಸಿ ನಮ್ಮ ಆಗಿರ್ತಕ್ಕಂಥ ಅವಮಾನನ ಸರಿ ಮಾಡಿಸ್ಬೇಕಂತ ಮನವಿ ಮಾಡ್ತೇವೆ. ಇದಾಗುತ್ತೆ. ಅದಾಗೋದು ಇಪ್ಪತ್ತೊಂಬತ್ತು ಏಪ್ರಿಲ್ ಇದೇ ವರ್ಷ. ಇದಾದ್ಮೇಲೆ ಏನಾಗುತ್ತೆ ಅಂದರೆ ಡಿ ಸಿ ಅವ್ರಿಗೊಂದು ಪತ್ರ ಬರುತ್ತೆ. ಡಿ ಸಿ ಅವ್ರ ಪತ್ರ ಬಂದ ತಕ್ಷಣ ಅವರು ಇವ್ರಿಗೆಲ್ಲ ಬರೀತಾರೆ. ಬಂದ ತಕ್ಷಣ ಅವರೆಲ್ಲ ದಾಖಲೆಗಳನ್ನು ಮೂಲ ಕಡತನ ಹುಡುಕಿ ಇದರಲ್ಲೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ಅದರಂತೆ ಇಲ್ಲಿ ಪ್ರಕರಣ ದಾಖಲಾಗುತ್ತೆ.